ಜೋಡಿ ಚೆನ್ನಾಗಿದೆ, ಒಂದಾಗಿ ಇಬ್ಬರು ಕೂಡ ಜೀವನದಲ್ಲಿ ನೋವುಗಳನ್ನು ಏಳು ಬೀಳುಗಳನ್ನು ನೋಡಿದ್ದೀರಾ ಅಂತೆಲ್ಲ ಕಮೆಂಟ್ ಮೂಲಕ ವಿಜಯ ರಾಘವೇಂದ್ರ ಅವರಿಗೆ ಮತ್ತು Meghana Raj ಅವರಿಗೆ ಬರ್ತಾನೆ ಇರುತ್ತೆ. ಯಾವತ್ತೂ ಕೂಡ ವಿಜಯ ರಾಘವೇಂದ್ರ ಅವರಾಗಲಿ Meghana Raj ಅವರಾಗಲಿ ವೈಯಕ್ತಿಕವಾಗಿ ಎರಡನೇ ಮದುವೆ ಬಗ್ಗೆ ಯೋಚನೆಯೂ ಸಹ ಹೇಳಿ ಮಾಡಿಲ್ಲ. ಸಂದರ್ಶನದಲ್ಲಿಯೂ ಕೂಡ ಅದೇ ಒಂದು ಮಾತನ್ನ ತಿಳಿಸ್ತಾರೆ. ಮತ್ತೆ ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಪ್ರೆಷರ್ ಬಂದಿತ್ತು, Meaghan ಅವ್ರಿಗೂ ಕೂಡ ಪ್ರೆಷರ್ ಬಂದಿತ್ತು, ಯಾಕೆ ಎರಡನೇ ಮದುವೆ ಆಗಬಾರ್ದು ಅಂತ. ಬಟ್ ಆ ರೀತಿ ಆಲೋಚನೆ ಮಾಡೋಕ್ಕೂ ಕೂಡ ಅವರಿಗೆ ಮುಂದಾಗಿ, ಯಾಕೆಂದ್ರೆ ಚಿರುವೆ ಪ್ರಪಂಚ ಆಗಿದ್ರು, ಚಿರುವನ್ನ ಬಿಟ್ಟರೆ ಆ ಒಂದು ಸ್ಥಾನವನ್ನ ಬೇರೆ ಯಾರಿಂದಲೂ ಕೂಡ ತುಂಬಲು ಸಾಧ್ಯವಿಲ್ಲ ಎಂಬುದು Meghana Raj ಅವರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಈ ಕಡೆ ವಿಜಯ ರಾಘವೇಂದ್ರ ಅವರು ಕೂಡ ಸೇಮ್ ಆಸ್ it is ಹೇಳ್ತಾರೆ, Spandana ನೇ ಮೊದಲು, Spandana ನೇ ಕೊನೆ, Spandana ಅವರ ಒಂದು ಜೀ ಜಾಗವನ್ನ ಯಾರಿಂದಲೂ ಕೂಡ ತುಂಬಲು ಸಾಧ್ಯವಿಲ್ಲ. ಸೊ ಹಾಗಾಗಿ ಎರಡನೇ ಮದುವೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ತಿಳಿಸಿದ್ದಾರೆ, ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು Meghana ವಿಜಯ ರಾಘವೇಂದ್ರ ಅವರು ಕೂಡ ಮದುವೆ ಆಗಲು ಸಾಧ್ಯವಿಲ್ಲ, ಅವರು ಕೇವಲ ಸ್ನೇಹಿತರು ಸ್ನೇಹಿತರಾಗಿ ಇರ್ತಾರೆ. ಸೊ ಯಾವಾಗಲೂ ಕೂಡ ಅಭಿಮಾನಿಗಳು ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ. ಕಮೆಂಟ್ನಲ್ಲಿ ಅದನ್ನೇ ತಿಳಿಸ್ತಾರೆ, ಜೋಡಿ ಚೆನ್ನಾಗಿದೆ ಒಂದಾಗ್ಬಿಡಿ ಅಂತೆಲ್ಲ. ಬಟ್ ಅದು ನಡೆಯೋದಿಲ್ಲ, ನಡೆಯುವಂಥ ಮಾತು ಅಲ್ಲವೂ ಅಲ್ಲ. ಸೊ ಕೇವಲ ಅದೇನಿದ್ರು ಕೂಡ ಗಾಸಿಪ್ ಆಗಿರುತ್ತೆ ಅಷ್ಟೇ, ಯಾರು ಕೂಡ ಅದ್ರ ಬಗ್ಗೆ ಕಿವಿ ಹಾಕಬಾರ್ದು. ಇಬ್ಬರು ಕೂಡ ಕೇವಲ ಫ್ರೆಂಡ್ಸ್ ಅಷ್ಟೇ. ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ, ಮನೋರಂಜನೆಗೆ ಬಹಳಷ್ಟು ರೀತಿಯ ಆದ್ಯತೆಯನ್ನು ಕೂಡ ಕೊಡ್ತಾರೆ, ಒಳ್ಳೊಳ್ಳೆ ಪಾತ್ರಗಳನ್ನ ಆಯ್ಕೆ ಮಾಡ್ಕೋತಾ ಇದ್ದಾರೆ.